ರಂಜಿನಿ ರಸಭರಿತ ತ್ರಿಪುರ ಸುಂದರಿ, ಪ್ರೇಮ ಪಾಠದಲ್ಲಿ ಪಟಾಕಿಗಿಂತ ಹೆಚ್ಚಾಗಿ ಸದ್ದು ಮಾಡುವ ಮಾಯವಾದಿ. ಯೌವನವೆಂಬ ಮದದಲ್ಲಿ ಒಪ್ಪಿಸಿ ಆ ರಂಜನಿಗೆ ಪ್ರೇಮದ ಹಾದಿ ಹಚ್ಚಿ ಅವಳ ಹಣದ ತಿಜೋರೆಯನ್ನೇ ಬರಿದು ಮಾಡಿ ನನ್ನ ಹೃದಯ ಅಂತರಾದ ಅಗ್ನಿಯ ಜ್ವಾಲೆ ತೂರಿಸಿದ ಆ ವಾದಿರಾಜನ ಸೊಕ್ಕು ನಿಕ್ಕರಿಸದಿದ್ದರೆ ನನ್ನ ಹೆಸರು ರಾಜೇಂದ್ರ ಅಲ್ಲ. ಮಾತ್ರವಲ್ಲದೆ ನಾನು ಜಮೀನ್ದಾರನೆಂದು ಜಂಬ ಕಚ್ಚಿಕೊಂಡ ಆ ವಾದಿರಾಜನ ಸೊಕ್ಕು ನಿಕ್ಕರಿಸಲೇಬೇಕು. ಅದಕ್ಕಾಗಿ ಹೇಳ್ತಾರೆ, ಹೈವಾನ್ ಹೋ ಮತ್ ಮೇರಾ ಪ್ಯಾರಿ, ಕ್ಯಾ ಕರೋ ಸೋಚ್ ಕರ್ ಧ್ವಾನಿ ಅಂತ. ಆ? ಓಹೋ, ಬಂದಂತಾಯ್ತು ಬಂಗಾರದ ಜಿಂಕೆ. ಸೊಂಪಾದ ಮಾತನ್ನು ನುಡಿಸಿ ಶೃಂಗಾರದ ಅಂದರಾಕುವೆ ಎಂದು ಸುಂದರದ ಮಾತನ್ನು ಹೇಳಿ ಮಾಡಿ ಮಾಡಿ ಹಾರಾಡಿಸಿ ಕತ್ತರಿ ಹೋಗುವೆ. ಆಗ ಈ ರಾಜೇಂದ್ರ ಮನಸ್ಸಿಗೆ ಪ್ರೇಮದ
ಹಲೋ ರಾಜೇಂದ್ರ.
ಹೂವು ದುಂಬಿಯೇ ನಿನಗಾಗಿ ಕಾತರಿಸಿ ಆದರೆ ಈ ದುಂಬಿ ನಿನಗಾಗಿ ಕಾತರಿಸಿ ಸಾಯುತ್ತದೆ ಗೊತ್ತಲ್ಲ. ನೋಡು, ಒಟ್ಟಿಗೆ ಹೇಳಬೇಕಂದರೆ ನಿನ್ನ ಪ್ರೇಮದ ಹುಚ್ಚಿನಲ್ಲಿ ನಾನು ನಿನ್ನನ್ನು ಒಂದು ದಿನ ನೋಡದೆ ಹೋದರೆ ಯುಗ ಹುಡುಗರಂತೆ ಈ ರಾಜೇಂದ್ರ.
ಹೌದು, ಇದೇನು ಸುಟ್ಕೇಸ್ ಹಿಡಿದಿದ್ದೀರಾ? ಅದರಲ್ಲಿ ನೀವು ಬಂದು ಬಹಳ ಹೊತ್ತೈತೆ.
ಮತ್ತೇನು, ಸುಖ ಸಿಗದೆ ಹೋದಾಕ್ಷಣ ಎಲ್ಲಿಗಾದ್ರೂ ಕೂಡ್ಲಿಕ್ಕೆ ಹೋಗಲೇಬೇಕಲ್ವಾ? ಅದು ಮೇಲಾಗಿ ಶ್ರೀಮಂತರ ಜೊತೆ ಸ್ನೇಹ ಬೆಳೆಸಿದ ಮೇಲೆ ಅವರ ಹಾದಿ ಕಾಯುತ್ತಿರ್ಬೇಕಲ್ಲ ಈ
ದಯವಿಟ್ಟು ಹಾಗೆಲ್ಲ ಹೇಳಬೇಡಿ. ನಾನು ಸ್ವಲ್ಪ ಬೇಗ ಬರ್ಬೇಕಂತಾನೆ ಅನ್ಕೊಂಡಿದ್ದೆ, ಆದ್ರೆ ನನ್ನ ಅಣ್ಣ ಮನೆ ಬಿಟ್ಟು ಎಲ್ಲಿ ಹೋಗಿರಲಿಲ್ಲ, ಅದಕ್ಕೆ ನಾನು ಬರೋದು ಸ್ವಲ್ಪ ತಡವಾಯಿತು.
ಪ್ರೇಮ. ಪ್ರೇಮ ಬೆಳೆದ ನಂತರ ಪ್ರೇಮಿಗಳಿಗೆ ಸುಖ ನೀಡಲು ಬರುವುದು ಮುಂದಿನ ಬಾಗಿಲಿನಿಂದಲ್ಲ, ಹಿಂದಿರುವ ಹಿತ್ತಲ ಬಾಗಿಲಿಂದಲೇ ಬರ ಪ್ರೇಮದ ರುಚಿಯನ್ನೇ ಕಂಡಿರುವೆ. ಆದರೆ ಆ ಪ್ರೇಮದ ಕೊಳ್ಳಿಯನ್ನು ಹೇಗೆ ಬೆಳೆಸಬೇಕೆನ್ನುವ ಬುದ್ಧಿ ನಿನಗಿಲ್ಲ. ಹಾ, ಹೋಗಲಿ ಬಿಡು, ನಾನು ಅಂದು ಹೇಳಿದ ವಿಷಯ
ಎಸ್, ಯಾಕೆ ಅಷ್ಟೊಂದು ನನ್ನ ಮೇಲೆ ಅನುಮಾನವೇ? ಆಯ್ತು, ನೀವು ಹೇಳಿದಂತೆ ನಾನು ದುಡ್ಡು ಕೊಡ್ತೇನೆ, ತೆಗೆದುಕೊಳ್ಳಿ. ನೀವು ಕೇಳಿದ ಹತ್ತು ಸಾವಿರ ರೂಪಾಯಿ.
ಆಹಾ,
ನೋಡಿ, ಅಷ್ಟೊಂದು ಆತುರ ಪಡಬೇಡಿ, ಯಾಕೆಂದ್ರೆ ಈ ಹಣ ಯಾವತ್ತಿದ್ರೂ ನಿಮ್ಮದೇ. ಯಾಕೆಂದ್ರೆ ಈ ರಜನಿಯ ಕೊರಳಿಗೆ ಯಾವತ್ತು ನೀವು ತಾಳಿ ಕಟ್ಟಿದ್ದೀರಾ, ತಾಳಿ ಕಟ್ಟ ಭಾಗ್ಯ ಯಾವತ್ತು ಬರುತ್ತೋ ಅದನ್ನ ನೀವು ನನಗೆ ಹೇಳಲೇಬೇಕು.
ಅಷ್ಟೊಂದು ಆತುರವೇಕೆ? ಪ್ರೇಮಿಗಳು ಇಬ್ಬರು ಸುಂದರ ಲೋಕದಲ್ಲಿ ತೇಲಾಡುತ್ತಿರುವಾಗ ಏಕೆ ಅಷ್ಟೊಂದು ಆತುರ? ಅಷ್ಟೊಂದು ಮಾಂಗಲ್ಯದ ಅವಶ್ಯಕತೆ, ಎಷ್ಟೊಂದು ಆತುರವೇಕೆ?
ಹಾಗೇನೇ ಇಲ್ಲ, ನಾನೀಗ
ಈಗ
ನಾನೀಗ ನಿಮಗೆ ಸಂತೋಷದ ವಿಷಯ ಹೇಳಬೇಕು ಅಂತ ಅನ್ಕೊಂಡಿದ್ದೆ.
ಮತ್ತಾವ ಸಂತೋಷ ರಂಜಿನಿ, ಪ್ರೇಮದ ಸುಖಕ್ಕಿಂತ ಹೆಚ್ಚಿನ ಸುಖ ಮತ್ತಾವುದು?
ನೋಡಿ, ನಾನೀಗ
ನಾಚಿಕೆ ಏಕೆ? ನಗು ನಗುತ್ತಾ ಹೇಳಬಾರದೆ? ಇಂಥ ಹಸಿರು ತುಂಬಿದ ಹೊನದಲ್ಲಿ ಪ್ರೇಮಿಗಳು ಇಬ್ಬರು ಸುಂದರ ಲೋಕದಲ್ಲಿ ತೇಲಾಡುತ್ತಿರುವಾಗ ಅದಕ್ಕೇಕೆ ನಾಚಿಕೆ ಹೇಳು?
ನೋಡಿ, ಅಂತ ಗಾಬರಿ ಪಡೋ ವಿಷಯ ಏನಿಲ್ಲ. ನಾನೀಗ ಮೂರು ತಿಂಗಳ ಗರ್ಭಿಣಿ ಆಗಿದ್ದೇನೆ.
ಆ ಮೂರು ತಿಂಗಳು ಗರ್ಭಿಣಿ?
ಯಾಕೆ ಅಷ್ಟೊಂದು ಗಾಬರಿ ಆಗಂತ ಅವಶ್ಯಕತೆ ಏನಿದೆ? ಇಷ್ಟೊಂದು ಗಾಬರಿ ಆಗಬೇಡಿ.
ಗಾಬರಿ ಏನಿಲ್ಲ, ಮದುವೆಗಿಂತ ಮುಂಚೆ ಮಕ್ಕಳನ್ನ ಕಾಣೋ ಭಾಗ್ಯವಂತೂ ಅದೃಷ್ಟ ಪಟ್ಟೆ ರಂಜಿನಿ.
ಅಂತೂ.
ಹಾ ಹಾ ನೋಡು ರಂಜಿನಿ, ಈ ನಿನ್ನ ಹಣ ತೆಗೆದುಕೊಂಡು ಬೇಗನೆ ಮದುವೆ ಸಿದ್ಧತೆಯಾಗು, ನಡೆಸಿಕೊಳ್ಳು ಆಯ್ತೆ?
ನೀವು ಆಯ್ತು, ನೀವು ಇಷ್ಟೊಂದು ಸಂತೋಷವಾಗಿ ಹೇಳಿರಲ್ಲ, ಅಷ್ಟೇ ಸಾಕು. ಈ ನಾನು ನಿಮ್ಮ ಜೊತೆ ಪ್ರೇಮಗೀತೆ ಹಾಡಲು ಒಪ್ಪಿದ್ದೇನೆ. ಅದನ್ನೇ ಶುರು ಮಾಡೋಣವೇ ಇನ್ಮೇಲೆ.
ಹಾಗಾದರೆ ಹಾಡೊಂದು ಪ್ರೇಮದ ರಾಗ.
ಆಯ್ತು ನನ್ನ ರಾಜ, ಹಾಡುತ್ತೇನೆ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡೆದನಲ್ಲೇ, ನನಗಾಗಿ ಆ ದೈವ ನಿನ್ನ ಪಡೆದನಲ್ಲೇ. ನೀ ನಡೆದು ಬರುವಾಗ ನಾ ಹಾಡಿದ ಗೀತೆ, ನೀ ನಡೆದು ಬರುವಾಗ ನಾ ಹಾಡಿದ ಗೀತೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಲಾ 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 ಲಾ.